ಈ ಸಲದ ಚುನಾವಣೆಯಪ್ಪ ಏನಂತ ಹೇಳಿದ್ರೆ, ಒಂದು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ವಿ ಮತ್ತೆ ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟಿರುವಂತ. ಇನ್ನೊಂದು ಕಡೆ ಮೋದಿ ಗ್ಯಾರಂಟಿ ಅಂತ ಹೇಳಿದ್ರೆ ಅಲ್ಲೆಲ್ಲೂ ಬಿಜೆಪಿಯ ಹೆಸರು ಬರ್ತಾ ಇಲ್ಲ, ಬರೀ ಮೋದಿ ಗ್ಯಾರಂಟಿ ಅಂತ ಒಂದು ಚುನಾವಣೆಗಳು ನಡೀತಾ ಇದೆ. ಈಗ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳಂತ ಹೇಳಿದ್ರೆ, ಈ ಗ್ಯಾರಂಟಿಗಳನ್ನು ಕೊಡೋದಕ್ಕಿಂತ ಮುಂಚೆ ನಮ್ಮ ರಾಷ್ಟ್ರ ಮಟ್ಟದ ನಾಯಕರಾದಂತಹ ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಈ ಕಡೆ ಮಣಿಪುರದಿಂದ ಮುಂಬೈ ತನಕ ತನ್ನ ಪಾದಯಾತ್ರೆಯನ್ನ ಮಾಡ ಮಾಡುವಂತ ಸಂದರ್ಭದಲ್ಲಿ ಲಕ್ಷಾಂತರ ಜನ ಯುವಕರನ್ನ, ಬಡವರನ್ನ, ವಿದ್ಯಾರ್ಥಿಗಳನ್ನ, ರೈತರನ್ನ, ಕೂಲಿ ಕಾರ್ಮಿಕರನ್ನ, ಅತ್ಯಂತ ಹಿಂದುಳಿದ ವರ್ಗದ ಜನರನ್ನ ಎಲ್ಲರನ್ನ ಭೇಟಿ ಮಾಡಿ ಅವರ ಕಷ್ಟ ಸುಖಗಳನ್ನ ಅರಿತಿದ್ರು. ಅವರು ಕರ್ನಾಟಕದ ಚುನಾವಣೆ ನಡೆಯೋದಕ್ಕಿಂತ ಮುಂಚೆನೆ ನಮ್ಗೆಲ್ಲ ಒಂದು ಮಾತನ್ನು ಹೇಳಿದರು. ನಾನು ಕರ್ನಾಟಕದಲ್ಲಿ ಸುಮಾರು ಹೆಚ್ಚು ಕಮ್ಮಿ ನಾಲ್ನೂರರಿಂದ ನಾಲ್ನೂರ ಐವತ್ತು ಕಿಲೋಮೀಟರ್ ನಡೆದಿದ್ದೀನಿ, ಲಕ್ಷಾಂತರ ಜನರುಗಳನ್ನ ಭೇಟಿ ಮಾಡಿದ್ದೀನಿ, ಅವರ ಕಷ್ಟಗಳನ್ನ ಅರಿತಿದ್ದೀನಿ. ಈ ಸಲ ಚುನಾವಣೆಗಳಲ್ಲಿ ನೀವು ಪ್ರತಿ ಸಲದಂತೆ ಪ್ರಣಾಳಿಕೆಗಳು ಬರೀ ಮಾತುಗಳಲ್ಲಿ ಉಳಿಬಾರದು, ಅದು ಜನರಿಗೆ ಉಪಯೋಗ ಆಗ್ಬೇಕು ಅಂತ ಹೇಳಿ ಅವರ ಒಂದು ನಿರ್ದೇಶನದ ಮೇರೆಗೆ ನಾವೆಲ್ಲರೂ ಯಾರೆಲ್ಲ ನಮ್ಮ ಪಕ್ಷದ ನಾಯಕರುಗಳಿದ್ವಿ ನಾವೆಲ್ಲ ಮತ್ತೆ ಸಂಚಾರ ಮಾಡಿಬಿಟ್ಟು ಸುಮಾರು ಎರಡು ಸಾವಿರ ಸಲಹೆಗಳನ್ನ ತೆಗೆದುಕೊಂಡು ಕೊನೆಗೆ ಐದು ಗ್ಯಾರಂಟಿಗಳನ್ನ ಈ ರಾಜ್ಯದಲ್ಲಿ ಕೊಟ್ವಿ.
ಹಲೋ, ಅಸ್ಲಾಂ. ಹಾಂ, ಬಂದೆ ಕರಾಂತ. ಸರಿ ಸರಿ, ಬಂದು ಬಂದೆ ಕರಾಂತ.
ನಮ್ಮ ಜನ ನಮ್ಮನ್ನ ನಂಬಿದ್ರು, ಕಾಂಗ್ರೆಸ್ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬಂದಿದೆ. ಮತ್ತೆ ರಾಹುಲ್ ಗಾಂಧಿ ಅವರು ಈ ದೇಶದ ಉದ್ದಗಲಕ್ಕೆ ನಡೆದಂತ ಸಂದರ್ಭದಲ್ಲಿ ಮತ್ತೆ ಜನರ ಕಷ್ಟಗಳನ್ನು ಅರಿತ ಮೇಲೆ ಮತ್ತೆ ಈ ರಾಷ್ಟ್ರಕ್ಕೆ ಕೊಡುವಂತ ಒಂದು ಐದು ಗ್ಯಾರಂಟಿಗಳನ್ನ ಘೋಷಣೆಯನ್ನು ಮಾಡಿದ್ದಾರೆ. ನಮ್ಮ ಸರ್ಕಾರ ಬಂದ ಕೆಲವೇ ದಿನಗಳಲ್ಲಿ ಈ ಗ್ಯಾರಂಟಿಗಳನ್ನು ನಾನು ಕೊಡಿಸ್ತೇನೆ, ನಾವು ಕೊಡ್ತೇವೆ ಅನ್ನೋ ಮಾತನ್ನ ಈಗಾಗಲೇ ರಾಹುಲ್ ಗಾಂಧಿ ಅವರು, ಅದೇ ರೀತಿ ನಮ್ಮ ರಾಷ್ಟ್ರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಜನತೆಗೆ ಹೇಳಿದ್ದಾರೆ. ಅದೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗ್ಯಾರಂಟಿ ಸ್ಕೀಮ್ ಅನ್ನ ದೇಶದಾದ್ಯಂತ ಮಾಡಿಕೊಡ್ತೇನೆ ಅನ್ನೋ ಗ್ಯಾರಂಟಿಯನ್ನು ಸಹ ಇಟ್ಟಿದ್ದಾರೆ. ಇನ್ನೊಂದು ಕಡೆ ಮೋದಿಯವರು ಹಲವಾರು ವಿಷಯಗಳನ್ನ ಹೇಳಿದ್ರು, ಹಲವಾರು. ಈಗ ನಾನೇ ಮೋದಿಯೇ ಇದಕ್ಕೆ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆ ಒಂದು ಪಕ್ಷ ತನ್ನ ತತ್ವ ಸಿದ್ಧಾಂತ ನೆಲೆಗಳ ಮೇಲೆ ನಾವೆಲ್ಲರೂ ಅದಕ್ಕೆ ಸೇರಿದಂತವರೆಲ್ಲ ಇವತ್ತು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಏಕಮಯ ವ್ಯಕ್ತಿ ಅವರೆಲ್ಲೂ ಬಹಳ ಭಾಷಣದಲ್ಲಿ ನಾವು ಕೇಳ್ಬೇಕಾದ್ರ ಎಲ್ಲರೂ ಮೋದಿಗೆ ಮತವನ್ನು ಕೊಡಿ, ಮೋದಿ ನಾನೇ ಗ್ಯಾರಂಟಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಒಬ್ಬನೇ ನಾಯಕ, ನಾನೇ ಸರ್ವಾಧಿಕಾರಿ ಅನ್ನೋ ಮಟ್ಟದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ.
ಈ ಚುನಾವಣೆ ಹಿನ್ನೆಲೆಗಳನ್ನು ನೋಡುವಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯ ಒಂದು ಸ್ವಲ್ಪ ಮೆಲುಕನ್ನು ಹಾಕಿದಾಗ ನಾನು ಇಲ್ಲಿನ ಅಭ್ಯರ್ಥಿ ಆಗಿದ್ದೆ. ಅವಾಗ ಹೇಳಿದ್ರು, ಈ ದೇಶದಲ್ಲಿ ಅರವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡಿದೆ, ಭ್ರಷ್ಟರಿದ್ದಾರೆ, ಹಲವಾರು ಸ್ಕ್ಯಾಮ್ಗಳನ್ನ ಮಾಡಿದ್ದಾರೆ. ಯಾವಾಗ ಕಲ್ಲಿದ್ದಲ್ ಸ್ಕ್ಯಾಮ್ ಬಂತು, ಟೂ ಜಿ ಸ್ಕ್ಯಾಮ್, ಎಲ್ಲ ಆರೋಪಗಳನ್ನ ನಮಗೆ ಹೇಳಿದ್ರು. ಈಗ ಹತ್ತು ವರ್ಷ ಆದ್ಮೇಲೆ ಯಾವುದೇ ಆರೋಪವನ್ನು ಅವರಿಂದ ಪ್ರೂವ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈ ಆರೋಪಗಳನ್ನ ಹೇಳಿದ್ರೆ ಹೇಗೆ ಅಂತಂದ್ರೆ, ನಾವು ಕಪ್ಪು ಹಣ ತರ್ತೀವಿ, ಕಪ್ಪು ಹಣವನ್ನ ರಾಮದೇವ್, ಬಾಬಾ ರಾಮದೇವ್ರು ಇನ್ನೂ ಒಂದು ಮುಂಜೆ ಮುಂದೆ ಹೆಜ್ಜೆ ಮುಂದೆ ಇಟ್ಟು ಐನೂರು ದಶ ಲಕ್ಷದಷ್ಟು ಹಣ ಕಪ್ಪು ಹಣ ಸ್ವಿಸ್ ಬ್ಯಾಂಕ್ ಅಲ್ಲಿ ಇದೆ, ಅದನ್ನ ತಗೊಂಡು ಬಂದು ತಂದ್ಬಿಟ್ರೆ ಈ ರಸ್ ಈ ಇಡೀ ನಮ್ಮ ದೇಶದಲ್ಲಿ ಚಿನ್ನದ ರಸ್ತೆಯನ್ನು ಮಾಡ್ಬೋದು. ಐನೂರು ದಶಲಕ್ಷಕ್ಕೆ ಎಷ್ಟು ಸೊನ್ನೆಗಳು ಬರುತ್ತೆ ಅಂತ ನಮಗೆ ಲೆಕ್ಕಕ್ಕೆ ಲೆಕ್ಕ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಕೊನೆಗೆ ಯಾರೋ ಪುಣ್ಯಾತ್ಮ ಒಂದು ಪೇಪರ್ ಅಲ್ಲಿ ಕೊಟ್ಟರು, ಆರು ಟ್ರಿಲಿಯನ್ ಡಾಲರ್, ಆರು ಟ್ರಿಲಿಯನ್ ಡಾಲರ್ ಅಂತ ಹೇಳ್ಬಿಟ್ಟು. ನಮ್ಮ ದೇಶದ ಎಕಾನಮಿನೇ ಮೂರು ಟ್ರಿಲಿಯನ್ ಈಗ ಮುಟ್ಟುತ್ತಾ ಇದ್ದೀವಿ ಅಷ್ಟೇ. ಆದ್ರೆ ಇವರು ಆರು ಟ್ರಿಲಿಯನ್ ಕಪ್ಪು ಹಣ ವಿದೇಶದಲ್ಲಿದೆ ಅಂತ ಹೇಳಿದ್ರು. ಬೆಲೆ ಏರಿಕೆ ಆಗಿದೆ. ಅವಾಗ ನಾಲ್ನೂರು ರೂಪಾಯಿ ಒಂದು ಸಿಲಿಂಡರ್ ಇದ್ದಾಗ ಸಿಲಿಂಡರ್ನ ತಲೆ ಮೇಲೆ ಇಟ್ಕೊಂಡು ಹೋಗ್ಬಿಟ್ರು, ಅಯ್ಯೋ ನಾಲ್ನೂರು ರೂಪಾಯಿ ಸಿಲಿಂಡರ್ ಕೊಟ್ಟಿದ್ದಾರೆ. ಇನ್ನೂ ಒಂದು ಮಾತನ್ನೇ ನೆನಪಾಗಿತ್ತು ನಮ್ಗೆ, ನೀವು ಈ ಸಲ ಮತದಾನ ಮಾಡೋದಕ್ಕಿಂತ ಮುಂಚೆ ಅಡಿಗೆ ಮನೆಗೆ ಹೋಗಿ ಸಿಲಿಂಡರ್ಗೆ ಕೈ ಮುಗಿದು ನೀವು ಮತವನ್ನ ಹಾಕಿ ಅಂತ ಹೇಳಿ ಎಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಹೇಳಿದ್ರು. ಪೆಟ್ರೋಲ್ ಅನ್ನ ಏನ್ ಅರವತ್ತು ರೂಪಾಯಿ ಇದೆ ಅಂತ ಹೇಳ್ತಾ ಇದ್ರು, ಒಂದು ಡಾಲರ್ಗೆ ಐವತ್ತೈದು ರೂಪಾಯಿ ಇದೆ, ನಮಗೆ ಅರವತ್ತೇ ತಿಂಗಳ ಅಧಿಕಾರವನ್ನು ಕೊಡಿ, ಕೊಡಿ, ಅರವತ್ತು ವರ್ಷ ಕೊಟ್ಟಿರೋ ಬದಲು ಅರವತ್ತು ತಿಂಗಳು ಕೊಡಿ, ನಾವು ಈ ಭ್ರಷ್ಟರನ್ನ ಎಲ್ಲರನ್ನು ಜೈಲಿಗೆ ಕಳಿಸ್ತೀವಿ, ಸಿಲಿಂಡರ್ನ ಇನ್ನೂರು ರೂಪಾಯಿ ಕೊಡ್ತೀವಿ, ಪೆಟ್ರೋಲ್ ಅನ್ನ ಕಮ್ಮಿ ಮಾಡ್ತೀವಿ, ನಿರುದ್ಯೋಗವನ್ನ ಕಮ್ಮಿ ಮಾಡ್ತೀವಿ, ಎರಡು ಕೋಟಿ ಉದ್ಯೋಗವನ್ನ ಕೊಡ್ತೀವಿ ಅಂತ ಗ್ಯಾರಂಟಿಗಳನ್ನ ಜನ ನಂಬಿದ್ರು. ಬಹುಮತದ ಸರ್ಕಾರ ಅವರಲ್ಲಿ ಬಂತು. ಯಾವುದೇ ರೀತಿಯ ಕಮ್ಮಿ ಮಾಡ್ಲಿಲ್ಲ, ಯಾವ ಹಣನೂ ವಾಪಸ್ ಕೊಡ್ಲಿಲ್ಲ, ಯಾರ ಅಕೌಂಟಿಗೂ ಹಣ ಕೊಡ್ಲಿಲ್ಲ, ಬರ್ಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇನ್ನೊಂದು ಒಳ್ಳೆ ಟೀಮನ್ನ ತಂದ್ರು. ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿ ಆಯಿತು. ಸುಮಾರು ನಮ್ಮ ನಲವತ್ತು ಜನ ಯೋಧರು ವೀರ ಮರಣವನ್ನು ಅಪ್ಪಿದ್ರು. ಅವಾಗ ಮತ್ತೆ ಹೇಳಿದ್ರು, ಈ ದೇಶದ ರಕ್ಷಣೆಗೆ ಬಿಜೆಪಿಯೇ ಬೇಕು, ಮೋದಿಯಿಂದನೇ ಈ ದೇಶದ ರಕ್ಷಣೆ ಅನ್ನೋದನ್ನ ಇಡೀ ದೇಶದಲ್ಲಿ ಏನೋ ಒಂದು ತರ ಭಯದ ವಾತಾವರಣ ನಿರ್ಮಾಣ ಮಾಡ್ಬಿಟ್ಟು ಇವತ್ತು ನಾಳೆನ ಯುದ್ಧ ಆದ್ರೂ ಆಗ್ಬೋದು ಅನ್ನೋದೊಂದು ಕಾರ್ಮೋಡವನ್ನ ತಲೆಗೆ ತಂದಿಟ್ಬಿಟ್ರು. ಜನ ಬೆಲೆ ಏರಿಕೆಯ ಬಗ್ಗೆ ಮರ್ತೇ ಬಿಟ್ರು. ಯಾಕಂದ್ರೆ ದೇಶ ಇದ್ರೆ ತಾನೇ ನಾವಿರೋದು, ರೇಟ್ ಬೇಕಾದ್ರೆ ಹೆಚ್ಚು ಕಮ್ಮಿ ಆಗಿರ್ಲಿ ನಾವು ಸಹಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಸಹಿಸಿದ್ರು.
ಅದನ್ನು ಸಹಿಸಿಕೊಂಡ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಹೆಚ್ಚಿನ ಮತವನ್ನು ಕೊಟ್ಟು ಮತ್ತೆ ಅವರನ್ನು ಅಧಿಕಾರಕ್ಕೆ ತಂದರು. ಕಳೆದ ಹತ್ತು ವರ್ಷಗಳ ಕಾಲ ಮತ್ತೆ ಏನನ್ನೂ ಮಾಡಲಿಲ್ಲ.